ಸೊರಬ ತಾಲೂಕಿನ ಗಡಿಭಾಗದಲ್ಲಿದೆ ಹುಣಸೆಕಟ್ಟೆ ಗ್ರಾಮ. ಈ ಹೆಸರನ್ನ ಕೇಳಿದ್ರೆ ಅನೇಕ ಹೋರಿ ಪ್ರೇಮಿಗಳಿಗೆ ನೆನಪಾಗ್ತಾ ಇತ್ತು ಒಂದು ದಂತಕಥೆಯೇ Jai Hanuman ಹೋರಿ. ಹಾವೇರಿ, ಉತ್ತರ ಕನ್ನಡ ಸುತ್ತಮುತ್ತಲಿನ ಅಖಾಡಗಳಲ್ಲಿ ತನ್ನ ಮಿಂಚಿನ ಓಟದಿಂದ ಅಭಿಮಾನಿಗಳ ಮನಗೆದ್ದಂತ ಈ 17 ವರ್ಷದ ಹೋರಿ ಶನಿವಾರ ಬೆಳಗಿನ ಜಾವ ಅನಾರೋಗ್ಯದಿಂದ ಜೀವವನ್ನ ತ್ಯಜಿಸಿದೆ. ಅಖಾಡದಲ್ಲಿ Jai Hanuman ಹೋರಿ ಬರ್ತಾ ಇದೆ ಅಂತ ಘೋಷಣೆ ಆಗ್ತಾ ಇದ್ದಂತಾನೆ ಪ್ರೇಕ್ಷಕರ ಕೇಕೆ, ಶಿಳ್ಳೆ, ಚಪ್ಪಾಳಿಗಳ ಸುರಿಮಳೆಗೆ ಅಖಾಡವೇ ಕಂಪಿಸ್ತಾ ಇತ್ತು. ಹೋರಿ ಹಬ್ಬದ ಮೂಲಕ ಹುಣಸೇಕಟ್ಟೆ ಗ್ರಾಮಕ್ಕೆ ಖ್ಯಾತಿ ತಂದಿದ್ದಂತ ಈ Jai Hanuman ಕುದುರೆ ಗಣಿ ಹಬ್ಬದಲ್ಲಿ ಬೈಕ್, ಬಂಗಾರ, ಗಾದ್ರೇಜ್, ಟಿವಿ ಸೇರಿದಂತೆ ನೂರಾರು ಬಹುಮಾನಗಳನ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸಿತ್ತು. ಇಂದು ಆ ಹೋರಿ ಕೇವಲ ನೆನಪು ಮಾತ್ರ. ಶಿಕಾರಿಪುರ ತಾಲೂಕಿನ ಹುಣಸೇಕಟ್ಟೆಯ ತುಕಾರಾಂ ಅವರ ಮನೆಯಲ್ಲಿ ಜನಿಸಿ ಸಾಕಲ್ಪಟ್ಟಂತ ಈ ಹೋರಿ ಕುಟುಂಬದ ಸದಸ್ಯನಂತೆಯೇ ವರ್ತಿಸ್ತಾ ಇತ್ತು. ಅನಾರೋಗ್ಯದ ಬಳಿಕ 2 ದಿನಗಳ ಚಿಕಿತ್ಸೆಯೂ ಫಲಕಾರಿಯಾಗದೆ ಶನಿವಾರ ಬೆಳಗ್ಗೆ ಹೋರಿಯ ನಿಧನದ ಸುದ್ದಿ ತಿಳಿದೊಡನೆ ಸಾವಿರಾರು ಅಭಿಮಾನಿಗಳು ಹೂಮಾಲೆ ಹಾಕಿ ಪೂಜೆಯನ್ನ ಸಲ್ಲಿಸಲಿಕ್ಕೆ ಗ್ರಾಮಕ್ಕೆ ಧಾವಿಸಿದ್ರು. ಗ್ರಾಮದ ಬೀದಿಗಳಲ್ಲಿ ಪಟಾಕಿ ಸಿಡಿಸುತ್ತಾ ನಡೆದಂತ ಅಂತಿಮ ಯಾತ್ರೆ ದೃಶ್ಯ ಕಣ್ಣೀರನ್ನ ತರಿಸ್ತು. ಹಿಂದೂ ಸಂಪ್ರದಾಯದಂತೆ ನಡೆದಂತ ಅಂತ್ಯಕ್ರಿಯೆಯಲ್ಲಿ ಜನಪದ ಕ್ರೀಡೆ ಹೋರಿ ಹಬ್ಬ ಸಮಿತಿ ಅಧ್ಯಕ್ಷ ಜೆಎಸ್ ಚಿದಾನಂದಗೌಡ, ಪ್ರಧಾನ ಕಾರ್ಯದರ್ಶಿ ಷಣ್ಮುಖಪ್ಪ ಹರಗಿ ಸೇರಿದಂತೆ ಸಾವಿರಾರು ಮಂದಿ ಭಾಗವಹಿಸಿದ್ರು. ಮನೆಯ ಸದಸ್ಯನಂತೆ ಬೆಳೆದಂತ ಅಖಾಡದಲ್ಲಿ ಬಿರುಗಾಳಿಯಂತೆ ಓಡಿದ Jai Hanuman ಇಂದು ಅಖಾಡದ ಮಣ್ಣಲ್ಲಿ ನಿಂತಿದ್ರು ಜನಮನಗಳಲ್ಲಿ ಸದಾಕಾಲ ಓಡ್ತಾನೆ. ಹುಣಸೇಕಟ್ಟೆಯ ಹೆಮ್ಮೆಯ Jai Hanuman ಹೋರಿಗೆ ಶ್ರದ್ಧಾಂಜಲಿ. Madhuram, Public Next, Soraba.
Hunsekatte Jai Hanuman ಅಂತೇಳಿ ಸೃಷ್ಟಿಯಾಗಿದ್ದೇ ಒಂದು ಅದ್ಭುತ. ಹುಣಸೇಕಟ್ಟಿ Jai Hanuman ಅಂತೇಳಿ ಸೃಷ್ಟಿಯಾಗಿದ್ದೇ ಒಂದು ಅದ್ಭುತ. ಇಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಈ ಹೋರಿ ಬೆಳಕಿಗೆ ಬಂದ ಮೇಲೆ ಸುತ್ತಮುತ್ತ ಶಿಕಾರಿಪುರ ತಾಲೂಕಿನ ಹೆಸರಾಂತ ಹೋರಿ ಅಂತ ಎನಿಸಿಕೊಂಡಿದ್ದೆ Jai Hanuman ಅಂತೇಳಿ. ಹಾಗಾಗಿ ಈ ಹೋರಿ ಬಗ್ಗೆ ಅತಿ ಹೆಚ್ಚು ಮಾತಾಡೋಂಥದ್ದು ಏನಿಲ್ಲ. ಈ ಹೋರಿ ಅಭಿಮಾನಿಗಳು ಈ ಇಡೀ ರಾಜ್ಯದಲ್ಲೇ 3 ಜಿಲ್ಲೆಯಲ್ಲಿ ಹೆಸರು ಮಾಡಿದತಕ್ಕಂಥ ಹೋರಿ. ಹೀಗೇ ಹೊರ ರಾಜ್ಯದಲ್ಲಿ ಸಹ ತಮಿಳುನಾಡು, ಆಂಧ್ರ ಎಲ್ಲ ಕಡೆ ಹೆಸರು ಮಾಡಿ 10-15 ಲಕ್ಷದವರೆಗೂ ಇದನ್ನು ವ್ಯಾಪಾರವನ್ನು ಕೇಳಿ ಈ ಹೋರಿ ನಮ್ಮ ಊರಿ ನಮ್ಮ ಮನೇಲಿ ಹುಟ್ಟಿದ್ದೇ ಒಂದು ಪುಣ್ಯ ಅಂತ ಹೇಳಿ ಈ ಗ್ರಾಮದ ತುಕಾರಾಮ ಅಂತ ಹೇಳಿ ನಾವು ಯಾವುದೇ ಕಾರಣಕ್ಕೂ ಹೊರಗಡೆ ಕೊಡೋದಿಲ್ಲ. ನಾವು ದುಡ್ಡಿನ ಆಸೆಗೆಲ್ಲ, ನಮಗೆ ದುಡ್ಡು ಮುಖ್ಯ ಅಲ್ಲ, ಈ ಹೋರಿನೇ ನಮಗೆ ಮುಖ್ಯ. ಈ ಬಸವಣ್ಣನಿಂದ ನಾವು ಬದುಕಿರೋವರೆಗೆ ಈ ಬಸವಣ್ಣ ನಮ್ಮ ಹೆಸರಲ್ಲಿರ್ತೇವೆ ಅಂತೇಳಿ ಇಟ್ಕೊಂಡಿರ್ತಕ್ಕಂಥ Jai Hanuman ಹೋರಿ ಮಾಲೀಕರಿಗೆ ಅತಿ ಹೆಚ್ಚು ಶಕ್ತಿಶಾಲಿಯಾಗಿ ಮತ್ತೊಂದು ಹೋರಿ ತರೋಂಥ ಶಕ್ತಿ ಅವ್ರಿಗೆ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹುಣಸೆಕಟ್ಟೆ Jai Hanuman ಹೋರಿ ಅಭಿಮಾನಿಗಳು ನಾವು.
ಇವತ್ತು ಹೋರಿ ನಿಧನ ಆಗಿದೆ. ಈ ಹೋರಿ ನಮ್ಮೂರಿಗೆ ಹುಣಸೆಕಟ್ಟೆ ಅನ್ನೋದನ್ನ ಅಂಡಮಾನ್ ನಿಕೋಬಾರ್ ಇದ್ದಂಗೆ ಶಿಕಾರಿಪುರ ತಾಲೂಕಿನಾಗೆ ಹುಣಸೆಕಟ್ಟೆ ಅನ್ನೋದನ್ನ ತೋರಿಸ್ಕೊಟ್ಟದ್ದೇ ಜೈ ಹನುಮ ಹೋರಿ. ಅದರಲ್ಲೂ ಜೈ ಹನುಮ ಹೋರಿ ಹಬ್ಬದಲ್ಲಿದೆ ಅಂದ್ರೆ ಅಭಿಮಾನಿಗಳು ಎಷ್ಟೋ ದೂರ ಇರಲಿ, ಯಾವ ಹೋರಿ ಬಿಡೋ ಹೊತ್ನಾಗೂ ದೂರಕ್ಕಿರ್ಬೋದು, ಹುಣಸೆಕಟ್ಟೆ ಜೈ ಹನುಮ ನಂಬರ್ 11 ಬರ್ತಾ ಇದೆ ಅಂದ್ರೆ ಎಲ್ಲರೂ ಒಂದು ಬೇಲಿ ಹತ್ಕೊಂಡು ನೋಡೋರು. ಅಖಾಡದಲ್ಲಿ ಏನಾರ ಹೋರಿ ಬರ್ತಾ ಐತಿ ಅಂದ್ರೆ ಅಖಾಡದೊಳಗೆ ಯಾವ ಪೈಲ್ವಾನ್ರು ನಿಲ್ತಿರಲಿಲ್ಲ, ಎಲ್ಲ ಬೇಲಿ ಹತ್ಕೊಳ್ಳೋರು. ಹಂಗಂತ ಹತ್ತಾರು ಕಡೆ ಬಂಪರ್ ಹೊಡೆದಿದೆ. ಅಭಿಮಾನಿನ ಹೆಚ್ಚು ಕಡಿಮೆ ಯೂಟ್ಯೂಬಲ್ಲಿ 10,000ಕ್ಕಿಂತ ಜಾಸ್ತಿ ಗಳಿಸಿದೆ.